ಶೌರ್ಯನಿಗೆ ಸ್ಪಂದನ ಅವರು ಅಂದ್ರೆ ಎಲ್ಲೆಲ್ಲದ ಪ್ರೀತಿ. ತಾಯಿಯ ಮೇಲೆ ತುಂಬಾನೇ ಪ್ರಾಣವನ್ನೇ ಇಟ್ಕೊಂಡಿದ್ದಂಥ Shourya ಈಗ ಸ್ಪಂದನ ಅವರು ಇಲ್ಲದೆ ಒಂದು ವರ್ಷಗಳಾಯಿತು ನೋಡಿ. ತಾಯಿನ ಬಿಟ್ಟಿರ್ಬೇಕಾಗಿರೋ ಪರಿಸ್ಥಿತಿ ಎಲ್ಲವೂ ಕೂಡ ಒಂದು ವಿಧಿಯ ಆಟ ಅಂತ ಹೇಳ್ಬೋದು. ವಿಜಯ್ ರಾಘು ಅವರು ಮಗನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ತಾಯಿಯ ನೆನಪು ಬಂದರೂ ಕೂಡ ಹೇಗೋ ಏನೋ ಮ್ಯಾನೇಜನ್ನ ಮಾಡ್ತಾ ಇದ್ದಾರೆ. ಅದ್ಭುತವಾದಂಥ ಕುಟುಂಬ ಆಗಿತ್ತು. ಸ್ಪಂದನ ಅವರು ಇಲ್ಲದೆ ಕಂಪ್ಲೀಟ್ ಆಗಿ Vijay Raghavendra ಅವರ ಕುಟುಂಬ ಉತ್ಸಾಹನೇ ಇಲ್ಲ. ಸ್ವಲ್ಪ ಸ್ವಲ್ಪವೇ ಒಂದು ರೀತಿಯಲ್ಲಿ ಕೆಲವೊಂದು ಟೈಮ್ ಬೇಸರ ಪಟ್ಕೊಳ್ಳುವುದು, ಕೆಲವೊಂದು ಟೈಮ್ ಖುಷಿಯಾಗಿರೋಕೆ ಪ್ರಯತ್ನವನ್ನು ಪಡ್ತಾರೆ. ಆ ಒಂದು ಟೈಮ್ನಲ್ಲಿ ಸ್ಪಂದನ ಅವ್ರು ನೆನಪಾಗ್ಬಿಡ್ತಾರೆ. ಶೌರ್ಯನಿಗೂ ಕೂಡ ಅಷ್ಟೇ, ಶಾಲೆಯಲ್ಲೂ ಕೂಡ ಒಂದು ತಾಯಿಯ ನೆನಪಾಗುತ್ತೆ. ಆಮೇಲೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ, ಸೊ ಅದು ಕೂಡ ನೆನಪಾಗುತ್ತೆ. ಅದು ಸ್ಪಂದನ ಅವ್ರನ್ನ ತುಂಬಾ ನೆನಪು ಮಾಡ್ಕೊಳ್ತಾರೆ. ಅಲ್ಲದೆ ಮೊದಲ ವರ್ಷದ ಪುಣ್ಯ ಸ್ಮರಣೆ ಬೇರೆ. ತಾಯಿಯ ಒಂದು ಪುಣ್ಯತಿಥಿಯಲ್ಲಿ ಭಾಗಿಯಾಗಬೇಕು ಅಂದ್ರೆ ನಿಜಕ್ಕೂ ಕೂಡ ಎಷ್ಟು ಬೇಸರ ಆಗ್ಬೋದು ನೀವೇ ಯೋಚನೆ ಮಾಡಿ. ತಾಯಿಯ ಪುಣ್ಯತಿಥಿಯನ್ನ ಮಾಡಿದ್ದು ಮಾಡಬೇಕಾಗಿರುವಂಥದ್ದು ಶೌರ್ಯನೇ. ಯಾಕೆಂದ್ರೆ ಈಗ ಮುಂದಿನ ವಾರ ಅಂದ್ರೆ ಬಂದ್ರೆ ಆಗಸ್ಟ್ ಮೊದಲ ವಾರದಲ್ಲಿ ಸ್ಪಂದನ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿ ಒಂದು ವರ್ಷಗಳು ಆಗೋಯ್ತು ನೋಡಿ. ಎಷ್ಟು ಬೇಗ ವರ್ಷ ದಿನಗಳು ಸಾಗೇ ಬಿಡ್ತು ಅಂತ. ಇನ್ನೇನೀಗ Vijay Raghavendra ಅವರು ಶೂಟಿಂಗ್ನಲ್ಲಿ ಬ್ಯುಸಿ ಆಗ್ತಾರೆ. ಅದುವೇ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಂತ ಈಗ ಮತ್ತೊಮ್ಮೆ ಹೊಸ ರಿಯಾಲಿಟಿ ಶೋ ಬರ್ತಾ ಇದೆ. ಅದರಲ್ಲಿ ಜಡ್ಜ್ ಆಗಿ ಸೆಲೆಕ್ಟ್ ಆಗಿದ್ದಾರೆ ವಿಜಯ್ ರಾಘು ಅವರೇ. ಇನ್ನು ಮುಂದೆ ಪ್ರತಿ ವಾರವೂ ಕೂಡ ಕಾಣಿಸ್ಕೊತಾರೆ.